priyank kharge ಅವ್ರು ಏನ್ ಮಾತಾಡ್ತಾರೆ, ವಂದೇ ಭಾರತ್ ರೈಲ್ಗಳೆಲ್ಲ ಡಕೋಟಾ ಅಂತ ಹೇಳಿ ಮಾತಾಡಿದಾರೆ ಅವ್ರ ಮನೆ. ಗ್ಯಾಸ್ ಸಿಲಿಂಡರ್ದು ನೀವು ಆರೋಪ ಮಾಡ್ತೀರಾ, ಅದನ್ನ ಮನಮೋಹನ್ ಸಿಂಗು ಅಂದ್ರೆ ನಿಮ್ ಮನೆ ಹತ್ರ ಯಾರು ಕಾಂಗ್ರೆಸ್ ಪಾರ್ಟಿ ಅವ್ರು ಬರ್ತಾರೆ ಆ ಪೆಟ್ರೋಲ್ ಬಾಂಡ್ಸ್ ಬಗ್ಗೆ ಅವ್ರನ್ನೇ ಕೇಳಿ. ಇಲ್ಲಿ ಕೆಲವ್ರ ಮನಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಮೋದಿ ಅವ್ರ ಬಗ್ಗೆ ಏನೇ ಹೇಳಿದ್ರು ಅವ್ರು ಒಪ್ಪುವಂತ ಮಾನಸಿಕತೆಯೇ ಇಲ್ಲ. ರಾಹುಲ್ ಗಾಂಧಿ ಅವ್ರು ಇರ್ಬೇಕು ರಾಜಕಾರಣದಲ್ಲಿ. ರಾಹುಲ್ ಗಾಂಧಿ ಅವರು ರಾಜಕಾರಣದಲ್ಲಿ ಇದ್ದಾಗ ಮಾತ್ರ ಮೋದಿ ಅಂತ ಸಮರ್ಥ ನಾಯಕರಿಗೆ ಪ್ರಬಲವಾಗಿರುವಂತ ಅಸ್ತ್ರ ಸಿಗೋದು.
ದೇಶಭಕ್ತಿ ಇರುವವರು ನರೇಂದ್ರ ಮೋದಿಗೆ ಓಟ್ ಹಾಕ್ತಾರ?
ಯಾಕೆ ಹಾಕ್ಬಾರ್ದು? ಯಾಕೆ ಹಾಕ್ಬಾರ್ದು ನರೇಂದ್ರ ಮೋದಿ ಅವ್ರಿಗೆ ಓಟನ್ನ ಯಾಕೆ ಹಾಕ್ಬಾರ್ದು ಅನ್ನೋದು ಪ್ರಶ್ನೆ ಇಟ್ಕೊಳ್ಳಿ. ನರೇಂದ್ರ ಮೋದಿ ಅವ್ರು ಬರೋದಕ್ಕೆ ಮುಂಚೆ 60 ವರ್ಷಗಳ ಕಾಲ ಸುದೀರ್ಘವಾದಂತಹ ಆಡಳಿತವನ್ನು ನಡೆಸದಂತಹ ಪಕ್ಷಗಳು, ಅದರಲ್ಲಿ ಹೆಚ್ಚಿನ ಅಂಶ ಕಾಂಗ್ರೆಸ್ ಪಾರ್ಟಿನೇ ಇದೆ. ಎಷ್ಟು ಏಮ್ಸ್ಗಳನ್ನ ನೀವು ಇಟ್ಟಿದ್ರಿ? ಇವತ್ತು ದೇಶದಲ್ಲಿರುವಂತ ಏಮ್ಸ್ ಅಂದ್ರೆ ಮೆಡಿಕಲ್ ಇನ್ಸ್ಟಿಟ್ಯೂಟ್ಗಳು ಹೇಳ್ತಾರೆ, ಅಂದ್ರೆ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳು ಎಷ್ಟಿದಾವೆ ಇವತ್ತು?
ಹೌದು. ಮೊದಲು 2 ಏಮ್ಸ್ ಇದ್ದದ್ದು ಈಗ 25 ಏಮ್ಸ್ ಆಗಿದೆ.
ಆಗಿದಲ್ಲ. ಕರ್ನಾಟಕದಲ್ಲೂ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂದ್ರೆ ನಮ್ಗೆ ಅದು ಬೇಡ ಅಂತೇಳಿ ಗಲಾಟೆ ಮಾಡಿದವರು ಇದನ್ನು ಪ್ರಶ್ನೆ ಇಟ್ಕೋಬೇಕಾಗುತ್ತೆ. ಮತ್ತೆ ದೇಶದ ರೈಲುಗಳ ಸಂಖ್ಯೆ ಇವತ್ತು priyank kharge ಅವ್ರು ಏನ್ ಮಾತಾಡ್ತಾರೆ, ವಂದೇ ಭಾರತ್ ರೈಲ್ಗಳೆಲ್ಲ ಡಕೋಟಾ ಅಂತ ಹೇಳಿ ಮಾತಾಡಿದಾರೆ ಅವ್ರ ಮನೆ. ಕರೆಕ್ಟಪ್ಪ, ನಾನು ಇವತ್ತವರೆಗೂ ನಿಮ್ ಬಗ್ಗೆ ಮಾತಾಡ್ಲಿಲ್ಲ, ಇವತ್ತು ಕೇಳ್ತೇನೆ ಈ ಮುಖಾಂತರ. ಅಂಥದ್ದೇ ಡಕೋಟಾ ಎಕ್ಸ್ಪ್ರೆಸ್ಗಳನ್ನ ನೀವು 60 ವರ್ಷದಿಂದ ಯಾಕೆ ಕೊಡ್ಲಿಲ್ಲ? ನಿನ್ನ ಲೆಕ್ಕಾಚಾರಕ್ಕೆ ನಿನ್ನ ಹತ್ರ ಹಣ ಉಂಟು, ಪವರ್ ಉಂಟು, ನೀನ್ ಫ್ಲೈಟ್ ಅಲ್ಲಿ ಹೋಗ್ತೀಯ. ನಂತರ ಒಬ್ಬ ಶ್ರೀಸಾಮಾನ್ಯ ವಂದೇ ಭಾರತ್ ರೈಲಲ್ಲಿ ಹೋಗುವಾಗ ನನ್ಗೆ ಅದು ಫ್ಲೈಟ್ಗಿನ್ನ ಹೆಚ್ಚಿನ ಫೀಲಿಂಗ್ ಅನ್ನು ಕೊಡುತ್ತೆ, ನನ್ನ ದೇಶದ ಬಗ್ಗೆ ಒಂದು ಗೌರವವನ್ನು ಹೆಚ್ಚಿಸುತ್ತೆ, ಹೆಮ್ಮೆ ಅನ್ಸುತ್ತೆ ನನಗೆ ಭಾರತೀಯ ಅಂತ. ನಮ್ಮ ಒಂದು ತಜ್ಞರೇನಿದ್ದಾರೆ ನಿರ್ಮಾಣ ಮಾಡಿದ್ದಾರೆ, ಆ ವಂದೇ ಭಾರತ್ ಟ್ರೈನ್ ಬಗ್ಗೆ ಮಾತಾಡ್ತಕ್ಕಂತಹ ಹಕ್ಕು ನಿನಗಿಲ್ಲ. ಅದ್ರಲ್ಲಿ ಏನಾದ್ರೂ ಲೋಪ ಇದ್ರೆ ನೀನು ರೈಲ್ವೆ ಇಲಾಖೆಗೆ ಲೆಟರ್ ಅನ್ನ ಬರೀರಿ, ನೀವು ಬರೀರಿ ಅಂತಾನೆ ನಮ್ಮಲ್ಲಿ ಬರುತ್ತೆ ಹೊರತು ಏಕವಚನ ಬಳಸಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದೀನಿ. ಬರೀರಿ, ಅವ್ರು ಅದು ಆ ಲೋಪವನ್ನ ಸರಿಪಡಿಸ್ತಾರೆ. ಆದ್ರೆ ಅದರ ತಾಂತ್ರಿಕತೆ ಬಗ್ಗೆ, ಅದರ ಉತ್ಕೃಷ್ಟ ಗುಣಮಟ್ಟದ ಬಗ್ಗೆ ಮಾತಾಡುವಂತಹ ಒಂದು ಅರ್ಹತೆನ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಯಾಕೆಂದ್ರೆ ನೀವು ಪ್ರತಿಯೊಂದನ್ನು ರಾಜಕೀಯದ ದೃಷ್ಟಿಯಿಂದ ನೋಡೋದ್ರಿಂದ ಒಬ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸವನ್ನ ನೀವು ಪ್ರಶಂಸೆ ಮಾಡುವಂತ ಮಟ್ಟದಲ್ಲಿ ಇವತ್ತು ಇಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರು ಇವತ್ತು ದೇಶದ ಸಂಪೂರ್ಣ ರೈಲ್ವೆ ಏನಿದೆ ಗೇಟ್ ಮುಕ್ತ ಆಗ್ತಾ ಇದೆ. ಎಲ್ಲೋ ಕೆಲವು ಅಷ್ಟೇ ಇರ್ಬೋದು, ತುಂಬಾ ಕಾಂಪ್ಲಿಕೇಟ್ ಇರುತ್ತೆ ಕೆಲವು ಜಾಗಗಳಲ್ಲಿ. ಇದೇ ವಲಯದಲ್ಲಿ ಒಂದಿದೆ ರೈಲ್ವೆ ಗೇಟ್, ಅದನ್ನ ನೀವು ಯಾವ ರೀತಿ ಮಾಡಿದ್ರು ರೈಲ್ವೆ ಗೇಟ್ ಇಲ್ದಂಗ್ ಮಾಡಕ್ಕಾಗಲ್ಲ, ಅಂತ ಕಾಂಪ್ಲಿಕೇಟ್ ಪ್ಲೇಸ್ ಅಲ್ಲಿ ಇದೆ. ಅಂತವನ್ನ ಬಿಟ್ರೆ ಹೊರತುಪಡಿಸಿ ಎಲ್ಲ ರೈಲ್ವೆ ಕ್ರಾಸಿಂಗ್ ಎಲ್ಲ ಮುಕ್ತ ಆಗಿದೆ.
ಟ್ರ್ಯಾಕ್ಗಳು ಆಲ್ಮೋಸ್ಟ್ 90% ಡಬಲಿಂಗ್ ಆಗಿದೆ. ಇವತ್ತು ಜಮ್ಮು ಕಾಶ್ಮೀರದ ವೈಷ್ಣೋ ದೇವಿಗೆ ವಂದೇ ಭಾರತ್ ರೈಲಲ್ಲಿ ಹೋಗ್ತೀವಿ ನಾವು, ಹೋಗುವಂತ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಇವತ್ತು ಗೂಡ್ಸ್ಗೋಸ್ಕರ ಇನ್ನೊಂದು ಟ್ರ್ಯಾಕ್ ಅನ್ನ ಮಾಡ್ತಾ ಇದ್ದಾರೆ. ಖುದ್ದಾಗಿ ರೈಲ್ವೆ ಸಚಿವರೇ ಬಂದು ಎಲ್ಲಾದ್ರೂ ಅಪಘಾತ ಆದ್ರೆ ಅದನ್ನ ಸರಿಪಡಿಸಿ ಹೋಗುವಂತ ಮನಸ್ಥಿತಿಯನ್ನ ಇಟ್ಕೊಂಡಿದಾರಲ್ಲ, ಅದಕ್ಕೆ ನಾವು ಎನ್ಕರೇಜ್ ಮಾಡ್ತೀವಿ. ಮೋದಿ ಅಂದ್ರೆ ಮೋದಿ ಒಬ್ರೇ ಅಲ್ಲ, 542 ಜನ 43 ಜನ ಸಂಸದರು ಏನಿರ್ತಾರೆ ಎಲ್ಲರೂ ಮೋದಿಯ ಪ್ರತೀಕನೇ. ಅದ್ರಲ್ಲಿ ಕಾಂಗ್ರೆಸ್ ಅವ್ರು ಇರ್ಲಿ, ಎಲ್ರು ಇರ್ಲಿ. ಯಾಕೆಂದ್ರೆ ನೀವು ಅಲ್ಲಿ ಸಂಸತ್ತಲ್ಲಿ ಮಾತ್ರನೇ ನೀವು ವಿರೋಧ ಮತ್ತೆ ಸರ್ಕಾರದ ಪರ ಇರ್ತೀರಾ. ಆದ್ರೆ ನೀವೆಲ್ಲರೂ ಸಂಸದರು ಸೇರಿದ್ರೆ ತಾನೇ ಭಾರತ ಸರ್ಕಾರ ಆಗೋದು. ಇದರಲ್ಲಿ ಯಾಕೆ ಪಾರ್ಟೇಷನ್? ಯೋಜನೆಗಳಂದ್ರೆ ಯಾವ ರೀತಿಯಾಗಿರ್ಬೇಕು ಅನ್ನೋದಕ್ಕೆ ನಾನು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಉಚಿತವಾಗಿ ಕೊಡ್ಬೇಕು ಸತ್ಯ, ಆದ್ರೆ ಎಲ್ಲವನ್ನು ಉಚಿತವಾಗಿ ಕೊಡ್ತಾ ಹೋದ್ರೆ ಸರ್ಕಾರ ಏನು ಬರ್ಸ್ಲಿಕ್ಕೆ ಆಗಲ್ಲ. ಇದನ್ನ ಜನಸಾಮಾನ್ಯರು ಎಲ್ರೂ ಅರ್ಥ ಮಾಡ್ಕೋಬೇಕು. ಉಚಿತ ಭಾಗ್ಯಗಳು ಸರ್ಕಾರ ನಿರಂತರವಾಗಿ ಕೊಡಕ್ ಆಗಲ್ಲ. ಆ ಉಚಿತ ಭಾಗ್ಯಗಳಿಗೆ ನಾವು ಮಾರೋದ್ರೆ ಮುಂದೆ ಬಲಿಷ್ಠವಾಗಿರುವಂತ ಸರ್ಕಾರ ಬರಲ್ಲ, ದೇಶ ಬಲಿಷ್ಠ ಆಗಕ್ಕೂ ಸಾಧ್ಯ ಇಲ್ಲ. ಹಂಗಾಗಿ ಇವತ್ತು ಸರ್ಕಾರ ಕೊಡುವಂತ ಯೋಜನೆ ಹೇಗಿರ್ಬೇಕು ಅನ್ನೋದಕ್ಕೆ ನಾನು 2-3 ಹೇಳ್ತಾ ಹೋಗ್ತೀನಿ ನಿಮ್ಗೆ. ಇವಾಗ ಒಬ್ಬ ವ್ಯಕ್ತಿಗೆ ಮನೆ ಇಲ್ಲ ಅನ್ಕೊಳ್ಳಿ, ಅವನಿಗೆ ಮನೆನೇ ಕೊಟ್ಬಿಡ್ಬೇಕು. ಅದನ್ನ ಕೊಡ್ತಾ ಇದ್ರು ಮೊದ್ಲೆಲ್ಲ. ಇಂದಿರಾ ಆವಾಸ್ ಯೋಜನೆ, ರಾಜೀವ್ ಗಾಂಧಿ ಆವಾಸ್ ಯೋಜನೆ ಅಂತೆಲ್ಲ ಹೆಸರಿಡ್ತಾ ಇದ್ರು. ಆದ್ರೆ ಇವತ್ತಿರ್ತಕ್ಕಂಥ ಪ್ರಧಾನ ಮಂತ್ರಿಗಳು ಅವ್ರ ಹೆಸರನ್ನೆಲ್ಲೂ ಇಟ್ಟಿಲ್ಲ. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಇಟ್ಟಿದ್ದಾರೆ, ಪ್ರಧಾನ ಮಂತ್ರಿ ಜನೌಷಧ ಕೇಂದ್ರ ಅಂತ ಇಟ್ಟಿದ್ದಾರೆ. ಈ ರೀತಿಯಾಗಿ ಪರಿವರ್ತನೆ ಹೋಗುತ್ತೆ. ಇವತ್ತು ಅಕ್ಕಿ ಕೊಡ್ತಾ ಇದಾರಲ್ಲ, ಅಕ್ಕಿ ಯೋಜನೆ ನಾವು ನಿಮ್ಗೆ ಹಣ ಹಾಕ್ತಿವಿ ಅಂದ್ರಿ, ಪೋಲ್ ಮಾಡ್ತಾರೆ ಹಣನ. ಆದ್ರೆ 29 ರೂಪಾಯಿ ಕೊಟ್ಬಿಟ್ಟು ಕೊಂಡ್ಕೊ ಅಂದ್ರು. ಸರ್ಕಾರಕ್ಕೆ ಇವತ್ತು ರೈತರಿಗೆ ದುಡ್ಡು ಕೊಡುತ್ತಲ್ಲ ಸರ್ಕಾರ, ಅದೇ ದುಡ್ಡಿಂದ ತಗೊಂಡು ಒಂದು ನ್ಯಾಯವಾದ ವ್ಯವಸ್ಥೆ ಜನತಾ ಬಜಾರಲ್ಲಿ ಮೊದ್ಲೇ ಹೆಂಗ್ ಕಡಿಮೆ ರೇಟಿಗೆ ಸಿಗ್ತಾ ಇತ್ತು ಆ ತರ ಕೊಡ್ತಾ ಇದ್ದಾರೆ. ಗುಣಮಟ್ಟದ ಕಂಟ್ರೋಲ್ ಇರುತ್ತೆ ಸರ್ಕಾರದ, ಸರ್ಕಾರಕ್ಕೂ ದುಡ್ಡು ಹೋಯ್ತು, ರೈತರಿಗೂ ದುಡ್ಡು ಹೋಯ್ತು, ದೇಶಕ್ಕೂ ಹೊರೆ ಆಗ್ಲಿಲ್ಲ. ಈ ರೀತಿಯಾದ್ದು ಜನೌಷಧ ಕೇಂದ್ರ ಇವತ್ತು ಎಷ್ಟು ಜನ ರೋಗಿಗಳು ಪರಿತಪಿಸ್ತಾ ಇದ್ದಾರೆ ಮೆಡಿಸನ್ ತಗೊಳಕ್ಕಾಗದೆ, ಸರ್ಕಾರಕ್ಕೂ ದುಡ್ಡು ಹೋಗುತ್ತೆ, ಮೆಡಿಸನ್ನು ನಿಮ್ಗೆ ಒಂದು ಮುಕ್ತ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಇದೆಲ್ಲ ತಪ್ಪಲ್ವಾ? ಮತ್ತೆ ಇವಾಗ ಉತ್ತರ ಪ್ರದೇಶದ್ದು ತಗೊಳ್ಳಿ, ಎಷ್ಟು ಜನಕ್ಕೆ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನ ಕೊಟ್ಟಿದ್ದಾರೆ. ಗ್ಯಾಸ್ ಸಿಲಿಂಡರ್ದು ನೀವು ಆರೋಪ ಮಾಡ್ತೀರಾ, ಅದನ್ನ ಮನಮೋಹನ್ ಸಿಂಗು ಅಂದ್ರೆ ನಿಮ್ ಮನೆ ಹತ್ರ ಯಾರು ಕಾಂಗ್ರೆಸ್ ಪಾರ್ಟಿ ಅವ್ರು ಬರ್ತಾರೆ ಆ ಪೆಟ್ರೋಲ್ ಬಾಂಡ್ಸ್ ಬಗ್ಗೆ ಅವ್ರನ್ನೇ ಕೇಳಿ, ಅವ್ರಿಗೆ ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಜನಗಳ ಹತ್ರ ಅಪಪ್ರಚಾರ ಮಾಡಿದ್ದಾರೆ. ಈ ರೀತಿಯಾದ ಯೋಜನೆ ಇವಾಗ ಇಲ್ಲಿ ಇವಾಗ ಗೃಹ ಜ್ಯೋತಿ ಕೊಡ್ತೀವಿ ಅಂದ್ರಲ್ಲ, ಅದಕ್ಕೆ ಮೋದಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಗೃಹ ಜ್ಯೋತಿ ಕೊಟ್ಬಿಟ್ಟು ನಾನು KEBನೇ ಬೀಗ ಹಾಕೋದಿಲ್ಲ, ನಾನು ಇವಾಗ ಸೋಲಾರ್ ಪ್ಯಾನೆಲ್ಸ್ ಕೊಡ್ತೀನಿ, ಅದನ್ನ ನೀವು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗಿ ತಿಂಗಳು ತಿಂಗಳಿಗೆ ನಿಮ್ಗೆ ನಿರಂತರವಾಗಿ ವಿದ್ಯುತ್ ಸಿಗುತ್ತೆ. ಈ ರೀತಿಯಾದ ಯೋಜನೆಗಳು ಬರ್ಬೇಕು. ಜನ್ಧನ್ ಖಾತೆ ಎಷ್ಟು ಕೋಟ್ಯಾಂತರ ಜನಕ್ಕೆ ಬ್ಯಾಂಕಿಗೆ ಹೋಗದೆ ಇದ್ದಂಥವ್ರು ಇವತ್ತು ತಗೊಂಡಿದ್ದಾರೆ. ಈಗ ವಿಶ್ವಕರ್ಮ ಯೋಜನೆ ಅಂತ ಮಾಡಿದ್ರು, ಅದರಲ್ಲಿ ಎಷ್ಟು ಜನ ಬೀದಿ ಬದಿ ವ್ಯಾಪಾರಿಗಳು ಅವ್ರು ಇವ್ರು ಎಲ್ಲ ಲೋನ್ ತಗೊಳ್ತಾ ಇದ್ದಾರೆ, ಸುಮಾರು ಜನಕ್ಕೆ ಬಂದಿದೆ. ಇಲ್ಲಿ ಕೆಲವ್ರ ಮನಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಮೋದಿ ಅವ್ರ ಬಗ್ಗೆ ಏನೇ ಹೇಳಿದ್ರು ಅವ್ರು ಒಪ್ಪುವಂತ ಮಾನಸಿಕತೆಯೇ ಇಲ್ಲ. ಸುಮ್ನೆ ತಪ್ಪು ತಪ್ಪಾಗಿ ಮಾತಾಡ್ತಾರೆ. ಅದು ಅವ್ರ ವ್ಯಕ್ತಿತ್ವಕ್ಕೆ ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ. ಮೋದಿ ಅವರು ಒಳ್ಳೆ ಕೆಲಸ ಮಾಡಿರೋದುಂಟು, ಮಾಡ್ತಾ ಇರೋದು ಉಂಟು, ಮುಂದೆನೂ ಮಾಡೋದು ಉಂಟು. ಅದನ್ನ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಡ್ಬೇಕಾಗುತ್ತೆ.
ಹಾಗಾಗಿ ನರೇಂದ್ರ ಮೋದಿ ಅವರ ಟರ್ಮ್ ನೆಕ್ಸ್ಟ್ ಕೂಡ ಕಂಟಿನ್ಯೂ ಆಗ್ಲಿ ಅಂತ ಹೇಳ್ತೀರಿ.
ಕಂಟಿನ್ಯೂ ಆಗ್ಲಿ ಅಂತಲ್ಲ, ಆಗ್ಲೇಬೇಕು. ಆಗಿಲ್ಲ ಅಂತ ಹೇಳಿದ್ರೆ ಮುಂದೆ ಬರುವಂತ ಸರ್ಕಾರದ ನಿಲುವಲ್ಲಿ ಏನಾಗುತ್ತೆ, ಇವತ್ತು ಒಂದು ಪ್ರೋಗ್ರೆಸ್ ಅಂದ್ರೆ ಇವತ್ತು ವಿಶ್ವದ 5ನೇ ಬೃಹತ್ ಆರ್ಥಿಕ ಸ್ಥಾನಕ್ಕೆ ಹೋಗಿದೀವಿ ನಾವು. ಈಗ 4ರ ಕಡೆಗೆ ಪಯಣವನ್ನ ಮಾಡ್ತಾ ಇದೀವಿ ಅಂತ ಒಂದು ಅಧಿಕೃತ ಅಂಕಿ ಅಂಶಗಳು ಹೇಳ್ತಾ ಇದೆ. ಸ್ವತಃ ಬಿಲ್ ಗೇಟ್ಸ್ ಅವರು ಮೊನ್ನೆ ಒಂದು ಇಂಟರ್ವ್ಯೂ ಅನ್ನ ಮಾಡಿದ್ರು ಮೋದಿ ಅವರು. ಮೋದಿ ಅವರ ಚಿಂತನೆಗಳಿಗೆ ಅವರು ಫುಲ್ ಫಿದಾ ಆಗಿದ್ದಾರೆ. ಅಂದ್ರೆ ಈ ರೀತಿ ಒಬ್ಬ ಪ್ರಧಾನಮಂತ್ರಿ ಯೋಚನೆಯನ್ನ ಮಾಡ್ತಾರ, ಸಣ್ಣದು ಒಂದು ಕೇಸರಿ ಇದನ್ನ ಒಂದು ಇದನ್ನ ತೋರ್ಸಿದ್ರು, ವೋಕಲ್ ಫಾರ್ ಲೋಕಲ್ ಅನ್ನುವಂತ ಇದ್ರಿಂದ ಒಬ್ಬ ವ್ಯಕ್ತಿ ಒಂದು ಊರಿಗೆ ಪಯಣವನ್ನ ಮಾಡಿದ್ರೆ, ಈ ತಮಿಳ್ನಾಡು ಕಡೆಗೆ ಹೋದ್ರೆ ನೀವು ಒಂದು ಕುದುರೆಗಳನ್ನ ಇಡ್ತಾರೆ ಅವರು, ಮಣ್ಣಿಂದು ಎಲ್ಲಾನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಅವರು.
Vocal for local.
ಇಂತಿಂತ ಒಂದೊಂದು ಪ್ರದೇಶದ ಉತ್ಪನ್ನಗಳಿಗೆ ನಾನು ಎನ್ಕರೇಜ್ ಮಾಡ್ಬೇಕಂತ ಕಾಶ್ಮೀರದಿಂದ ಕೇಸರಿ ತಗೊಂಬಂದಿದ್ದಾರೆ, ತಮಿಳ್ನಾಡಿಂದ ಗೊಂಬೆ ತಗೊಂಬಂದಿದ್ದಾರೆ, ಅದೆಲ್ಲ ಅಸ್ಸಾಮಿಂದ ಯಾವ್ದೋ ಒಂದು ಕ್ಲಾತ್ ತಂದಿದ್ದಾರೆ. ಈ ರೀತಿಯಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. IM ಅಲ್ಲಿ ಯಾವ್ಯಾವ ರೀತಿಯಾಗಿ ಮಾಡಿದ್ರೆ ತೊಂದರೆ ಆಗೋದಿಲ್ಲ, ಯಾವ್ಯಾವ ರೀತಿ ತೊಂದರೆ ಆಗುತ್ತೆ, ಅದನ್ನ ನಾವು ಸಮರ್ಪಕವಾಗಿ ಉಪಯೋಗ ಮಾಡ್ಲಿಲ್ಲ ಸರಿಯಾದ ರೀತಿಯಲ್ಲಿ ಅಂದ್ರೆ ಅನ್ನೋದನ್ನ ಎಲ್ಲಾನು ಚಿಂತನೆ ಮಾಡಿಟ್ಟಿದ್ದಾರೆ. ಆ ಚಿಂತನೆಗೆ ನಾವು ಬೆಲೆ ಕೊಡ್ಬೇಕಲ್ಲ, that is ಇಚ್ಛಾಶಕ್ತಿ. ಆ ಇಚ್ಛಾಶಕ್ತಿ ಅನ್ನೋದು ಯಾವ ನಾಯಕನಲ್ಲಿ ಇರುತ್ತೋ ಅವನ್ ಜನಾನುರಾಗಿಯಾಗಿರ್ತಾನೆ, ಅಂತವನ್ನ ಆಯ್ಕೆ ಮಾಡಿ ಅಂತ ನಾವ್ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಅಲ್ಲಿ ಇಲ್ಲ ಆ ತರದವ್ರು, ಆ ತರದವ್ರು ಇದ್ರೆ ಮಾಡಿ, ಖಂಡಿತವಾಗೂ ಮಾಡಿ. ಜನಾನುರಾಗಿ ಮನುಷ್ಯ ಯಾರೇ ಇರ್ಲಿ ಅಭ್ಯರ್ಥಿ, ಅವನ್ನ ಮಾಡಿ.
ಸರ್, ಹಾಗೆ ಕೊನೆಯದಾಗಿ ಒಂದು ಪ್ರಶ್ನೆ, ರಾಹುಲ್ ಗಾಂಧಿ ಅವರಿಗೆ ದೇಶವನ್ನು ಮುನ್ನಡೆಸುವ ಶಕ್ತಿ ಇದೆಯಾ?
ರಾಹುಲ್ ಗಾಂಧಿ ಅವ್ರಿಗೆ ದೇಶವನ್ನ ಮುನ್ನಡೆಸುವಂತ ಶಕ್ತಿ ಇದ್ದಿದ್ರೆ ಅವ್ರು ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಮಾಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ಇವತ್ತು ನಮ್ಮ ಸಂವಿಧಾನದಲ್ಲೇ ಉಲ್ಲೇಖ ಇದೆಯಲ್ಲ, ಪ್ರಜಾಸತ್ತಾತ್ಮಕ ಸಾರ್ವಭೌಮ ಗಣತಂತ್ರ ಅಂತಾನೆ ಇದೆಯಲ್ಲ, ಅಂದ್ರೆ ಅದು ಜೋಡಣೆಯಲ್ಲೇ ಇರೋದು, ಅದನ್ನ ಏನು ನೀವು ಜೋಡಿಸೋದು? ಆ ರೀತಿ ಚಿಂತನೆನೇ ಫಸ್ಟ್ ಆಫ್ ಆಲ್ ತಪ್ಪಿದೆ. ಹಾಗಾಗಿ ಅವ್ರು ಮಾಡೋದು ಎಲ್ಲ ಏನಾಗ್ತಾ ಇದೆ ಅಂದ್ರೆ ಅಸ್ತ್ರಗಳನ್ನ ಕೊಡ್ತಾ ಹೋಗ್ತಾರೆ ಅವರು. ರಾಹುಲ್ ಗಾಂಧಿ ಅವ್ರು ಇರ್ಬೇಕು ರಾಜಕಾರಣದಲ್ಲಿ. ರಾಹುಲ್ ಗಾಂಧಿ ಅವರು ರಾಜಕಾರಣದಲ್ಲಿ ಇದ್ದಾಗ ಮಾತ್ರ ಮೋದಿ ಅಂತ ಸಮರ್ಥ ನಾಯಕರಿಗೆ ಪ್ರಬಲವಾಗಿರುವಂತ ಅಸ್ತ್ರ ಸಿಗೋದು. ಮೊನ್ನೆ ಅಷ್ಟೇ ಹೇಳಿದ್ರು ಅವರು, ರಾಜ ಕಾ ಆತ್ಮ EVM K ಅಂದರ್ ಹೋತಾ ಹೈ ಅಂತ. ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ರಾಹುಲ್ ಗಾಂಧೀಜಿ ರಾಜಾ ಕಾ ಆತ್ಮ EVM K ಅಂದರ್ ನಹಿ ಹೈ, ಸಮಸ್ತ ಭಾರತೀಯೋಂ ಕಾ ಹೃದಯ ಕೆ ಅಂದರ್ ಹೈ. ಹಂಗಾಗಿ ಹಮ್ ಸಬ್ ಮೋದಿ ಕಾ ಪರಿವಾರ್ ಹಿ ಹೈ. ಮೋದಿ ಫಿರ್ ಏಕ್ ಬಾರ್ ಪ್ರತಿಷ್ಠಾನ ಹೋಗ ದೇಶಕ್ಕೂ ಹಾಗೆ ಲೇಕೆ ಜಾಯೇಗ. ಇದು ಕಡಾಖಂಡಿತವಾಗಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ ಪರೋಕ್ಷವಾಗಿ ಒಪ್ಕೊಂಡ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಸ್ಟೇಟ್ ಅಲ್ಲಿ ಇವಾಗ ನೋಡಿ ಮೇಕೆದಾಟು ಯೋಜನೆ ತಗೊಂಡ್ಬರ್ತೀನಿ ಅಂತ ಹೋರಾಟವನ್ನ ಮಾಡಿದ್ರಿ. ಇವತ್ತು ಆ ಮೇಕೆದಾಟು ಯೋಜನೆಗೆ ತಮಿಳ್ನಾಡು ಸರ್ಕಾರ ವಿರುದ್ಧ ಹೇಳುವಾಗ ನೀವು ಒಂದು ಚಕಾರವನ್ನ ಎತ್ತಲಿಲ್ಲ. ಇವತ್ತು ಅನ್ಸಾರಿ ಬಗ್ಗೆ ಮಾತಾಡ್ತಾ ಇರುವಂತ ರಾಹುಲ್ ಗಾಂಧಿ, ಜಾವೇದ್ ಅನ್ನೋರು ಮೊನ್ನೆ ಒಂದು ಎರಡು ಮಕ್ಕಳನ್ನ ಕೊಂದಾಕಿದ್ರಲ್ಲ, ವಿನೋದ್ ಅವರ ಮಕ್ಕಳನ್ನ ಕುತ್ತಿಗೆ ಸೀಳಿ, ಅದ್ರ ಬಗ್ಗೆ ಒಂದು ಚಕಾರ ಇಲ್ಲ. ಯಾಕೆಂದ್ರೆ ಹಿಂದೂ ಮಕ್ಕಳಾದ್ರಲ್ಲ ಸ್ವಾಮಿ. ಅದೇ ಒಂದು ಬೇರೆ ಸಮುದಾಯದ ಮನೆಯ ಮಕ್ಕಳಿಗೆ ಈ ರೀತಿ ಆಗಿದ್ರೆ ರಾಹುಲ್ ಗಾಂಧಿ ಅವರು ಹಗಲು ರಾತ್ರಿ ಶರ್ಟ್ ಎಲ್ಲ ಹರಿದುಕೊಂಡು ಹೋಗಿ ಮಲಗ್ತಾ ಇದ್ರು. ಇವತ್ತು ಯಾಕೆ ಮಾಡ್ಲಿಲ್ಲ? ಅವರು ಹಿಂದೂಗಳ ಮಕ್ಕಳು ಅನ್ನೋಂಥ ಒಂದು ಕಾರಣಕ್ಕೆ ಮಾಡ್ಲಿಲ್ಲ. ನಾವು ಇಲ್ಲಿ ಹಿಂದೂ ಹಿಂದೂ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಿಮ್ಮ ಓಲೈಕೆ ಪರಾಕಾಷ್ಠೆ ತಲುಪಿದೆ ಸ್ವಾಮಿ, ಅದಕ್ಕೋಸ್ಕರ. ಹಾಗಾಗಿ ಯಾವುದೇ ಪೂರ್ವಗ್ರಹ ಅವರು ಅಂದ್ರೆ ಯಾವುದು ಒಂದು ಪೂರ್ಣ ಚಿಂತನೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅದಕ್ಕೂ ಮೀರಿ ಅವರು ಬೇಲಲ್ಲಿ ಹೊರಗಡೆ ಇರ್ತಕ್ಕಂಥದ್ದು. ನ್ಯಾಷನಲ್ ಹೆರಾಲ್ಡ್ ಕೇಸ್ಗಳೇನಿದೆ, ಒಂದು ಪ್ರಿಂಟಿಂಗ್ ಪ್ರೆಸ್ದು, ಆ ಒಂದು ಕೇಸಲ್ಲಿ ಹೊರಗಡೆ ಇದ್ದಾರೆ. ಇವಾಗ ಎಲ್ಲ ಕಡೆಗೂ ಪ್ರಚಾರ ಆಗಿದೆ ಅವ್ರಿಗೆ ದ್ವಿಪೌರತ್ವ ಇದೆ ಎರಡು ದೇಶದಲ್ಲಿ ಅಂತ. ಅದು ಅಲ್ಲಿಂದೇನೋ ಇಟಲಿದೇನೋ ಒಂದು ನಿಯಮ ಅಂತ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನ ಕ್ಲಾರಿಟಿ ಮಾಡ್ಬೇಕಾಗಿರೋದು ಭಾರತ ಸರ್ಕಾರ ಮಾಡ್ಬೇಕು. ಆದ್ರೆ ಇಂಥ ಚಿಂತನೆಗಳನ್ನ ನಾವು ನೋಡ್ತಕ್ಕಂಥದ್ದು ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಇವ್ರ ಪೊಲಿಟಿಕಲ್ ಸ್ಟ್ರಾಟರ್ಜೀಸ್ ಈಗ ಬರ್ತಾ ಬರ್ತಾ ಕಾಂಗ್ರೆಸ್ ಪಾರ್ಟಿದು ಏನಾಗಿದೆ ಅದರಲ್ಲಿ, ಈಗ ರಾಹುಲ್ ಗಾಂಧಿ ಅವ್ರದ್ದೇ ನೋಡಿ ಎಷ್ಟು ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಅವರು ಶಕ್ತಿ ಅನ್ನೋ ಪದನ ತಗೊಂಡಿದ್ದಾರೆ. ಶಕ್ತಿ ಬಂದ್ಬಿಟ್ಟು ಹಿಂದೂ ಧರ್ಮದಲ್ಲಿ ದುರ್ಗಾ ಮಾತೆಯ ಪ್ರತೀಕ ಅಂತ ನಾವು ನಂಬ್ತೀವಿ. ಆ ಶಕ್ತಿಗೂ ಹರಾನ ಹೇ ಅಂತಂದ್ರೆ ನೀನ್ ದುರ್ಗಾ ಮಾತೆಯನ್ನೇ ಸೋಲಿಸ್ತಕ್ಕಂಥ ಸಮರ್ಥವಾದ ವ್ಯಕ್ತಿನ ಅಂತ ಮಹಿಷಾಸುರನೇ ಸೋಲ್ಸ್ಲಿಕ್ಕಾಗಿಲ್ಲ, ನೀನ್ ಯಾರಪ್ಪ? ಹಾಗಾಗಿ ಇದೆಲ್ಲ ತಪ್ಪು. ರಾಹುಲ್ ಗಾಂಧಿ ಅವರ ಚಿಂತನೆಯೇ ಸರಿ ಇಲ್ಲ. ಹಂಗಾಗಿ ಕಾಂಗ್ರೆಸ್ ಇವತ್ತು ಒಂದು ಹಂತಕ್ಕೆ ಮುಳುಗೋಗ್ಲಿಕ್ಕೆ ರಾಹುಲ್ ಗಾಂಧಿನೇ ಕಾರಣ. ಕನಿಷ್ಠ ಪಕ್ಷ ಪ್ರಿಯಾಂಕಾ ಗಾಂಧಿ ಇದು ಇದ್ರು ಅಷ್ಟೋ ಇಷ್ಟೋ ಫೈಟ್ ಮಾಡ್ತಾ ಇತ್ತು. ಉತ್ತರ ಪ್ರದೇಶದಲ್ಲಿ ಒಂದು ಇವತ್ತು ಟಿಕೆಟ್ ಹಂಚಿಕೆ ಅವ್ರ ಕೈಯಲ್ಲಿ ಮಾಡಕ್ಕಾಗಿಲ್ಲ. ಕೊನೆಗೆ ಪ್ರಿಯಾಂಕಾ ಗಾಂಧಿ ಅವರು ಮಾಡಿರೋದು ಅಲ್ಲಿನ ಟಿಕೆಟ್ ಹಂಚಿಕೆ ಸಮಾಜವಾದಿ ಪಾರ್ಟಿಯೊಂದಿಗೆ ಕೊಯ್ಲೇಷನ್ ಮಾಡಿದಾರಲ್ಲ ಅದು. ಹಾಗಾಗಿ ಈ ಇಂಡಿಯಾ ಅಲಯನ್ಸ್ ಯಾವುದು ವರ್ಕ್ ಆಗಲ್ಲ. ಕೊನೆಗೆ ನೋಡಿ ಎಲೆಕ್ಷನ್ ಹತ್ರ ಬರ್ತಾ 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 ಕ್ಯಾಂಡಿಡೇಟ್ಗಳನ್ನ ಹಾಕುವಂಥದ್ದು ಸೀಟು ಹಂಚಿಕೆಯಲ್ಲೇ ಇವ್ರದ್ದು ಕಾಲ ಹೋಗ್ಬಿಡುತ್ತೆ ಹೊರತು, ಅಂದ್ರೆ ಶಸ್ತ್ರ ಇಟ್ಟಾಯ್ತು, ಕಾಂಗ್ರೆಸ್ ಶಸ್ತ್ರ ಇಟ್ಬಿಟ್ಟಿದೆ. ಏನಾದ್ರೂ ಈ ಸುನೀಲ್ ಕುನ್ಗೋಲು ಅಂತವ್ರು ಅವ್ರು ದುಡ್ಡು ಮಾಡೋದಕ್ಕೋಸ್ಕರ ಇಂಥ ಚೀಪೆಸ್ಟ್ ಟ್ರಿಕ್ಸ್ ಗಳನ್ನ ಕೊಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಟ್ರಿಕ್ಸ್ ಗಳನ್ನ ಕಾಪಿ ಚಾಟ್ ಮಾಡ್ಕೊಂಡ್ಬಿಟ್ಟು ನೀನ್ ಅದನ್ ಫ್ರೀ ಕೊಡು, ಇದನ್ ಫ್ರೀ ಕೊಡು, ಇದನ್ ಫ್ರೀ ಕೊಡು ಅಂತ. ಆದ್ರೆ ಒಬ್ರು ಸ್ಟ್ರಾಟರ್ಜಿಕ್ ಆಗಿ ಅವರು ಈ ತರ ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ಅವರು ಒಬ್ಬ ಜವಾಬ್ದಾರಿಯುತವಾದಂತ ಭಾರತದ ನಾಗರಿಕ ಇದ್ದಾರೆ. ಅವರು ಹೇಳ್ಬೇಕು ಇಂಥ ಪೊಲಿಟಿಕಲ್ ಪಾರ್ಟಿಗಳಿಗೆ ದೇಶಕ್ಕೆ, ದೇಶದ ಅಭಿವೃದ್ಧಿಗೆ, ದೇಶದ ಆರ್ಥಿಕತೆಗೆ ಪೆಟ್ಟನ್ನು ಕೊಡುವಂತ ಯೋಜನೆಗಳನ್ನ ತರಬೇಡ್ರಿ ಅಂತ ಹೇಳೋದು ಒಬ್ಬ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ನ ಒಂದು ಮೂಲ ಕರ್ತವ್ಯ ಆಗಿರುತ್ತೆ.
ಚುನಾವಣೆಯನ್ನು ಗೆಲ್ಲಿಸ್ಬೇಕು ನಿಜ, ಆದ್ರೆ ಜನರನ್ನ ತಪ್ಪು ದಾರಿಗೆ ಎಳೆದು ತಪ್ಪು ಮಾಹಿತಿಯನ್ನ ಕೊಟ್ಟು ವಾಸ್ತವಿಕತೆಯನ್ನ ಮುಚ್ಚಾಕಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದಲ್ಲ. ರಾಹುಲ್ ಗಾಂಧಿ ಅವ್ರು ತಿಳ್ಕೊಂಡಂಗೆ ದೇಶನ ಮುನ್ನಡೆಸೋದು ಈ ಕಡೆಯಿಂದ ಇಸ್ ತರಫ್ ಸೆ ಆಲೂ ಲಗಾದುಂಗ ಇಸ್ ತರಫ್ ಸೋನಾ ನಿಕಾಲ್ದುಂಗ ಅಂತ ಹೇಳ್ತಕ್ಕಂಥದ್ದಲ್ಲ. ಆಲೂ ಕೈಸಾ ಹೋತಾ ಹೇ, ಆಲೂ ಕು ಕೈಸಾ ಪೈದಾ ಕರ್ನಾ ಹೇ, ಆಲೂ ಸೆ ಚಿಪ್ಸ್ ಬನ್ನ ಹೇ, ಟ್ಯಾಕ್ಸ್ ಬರ್ನಾ ಹೇ, ಕ್ವಾಲಿಟಿ ಕಂಟ್ರೋಲ್ ಕರ್ನಾ ಹೇ, ಬಾದ್ ಮೇ ಇಸ್ಕಾ ವ್ಯಾಪಾರ ಕರ್ನಾ ಹೇ, ಇಸ್ಕೆ ಬಾದ್ ಸೋನಾ ಮಿಲ್ತಾ ಹೇ ಅನ್ನುವಂಥ ಮೂಲ ವಿಚಾರನೆ ಗೊತ್ತಿಲ್ದಿರ ಇಸ್ ತರಫ್ ಹಾಲು ಲಗಾದುಂಗ ಇಸ್ ತರಫ್ ಸೋನಾ ಲೇನುಂಗ ಅಂತ ಹೇಳುವಂಥವನು ಈ ದೇಶದ ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ಅರ್ಹತೆ ಇಲ್ಲ. ಒಂದು ಪಕ್ಷ ಇವತ್ತು ಕಾಂಗ್ರೆಸ್ ಪಾರ್ಟಿ ಗೆದ್ರೂನು ಕೂಡ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನ ಮಂತ್ರಿ ಆಗಕ್ಕೆ ಇವ್ರು ಯಾರು ಬಿಡ್ತಾರೋ ಇಲ್ವೋ ಅನ್ನೋಂಥ ಪ್ರಶ್ನೆ ನನ್ನ ಕಾಡ್ತಾ ಇದೆ. ಸ್ನೇಹಿತರೆ, ಚುನಾವಣಾ ಸಂದರ್ಭ ಆಗಿದ್ರಿಂದ ಈ ಒಂದು ಸುದೀರ್ಘವಾದ ಸಂಚಿಕೆಯನ್ನ ನಾವಿವತ್ತು ತಗೊಂಡಿದ್ದೀವಿ. ಇದಾಗಿತ್ತು ಇಂದಿನ ಆಟೋವಾಲ ಕಾರ್ಯಕ್ರಮ. ಹಾಗಾಗಿ ಇಂದಿನ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ವಿವೇಚನೆಯಿಂದ ಒಬ್ಬ ಜನಾನುರಾಗಿ ಅಭ್ಯರ್ಥಿಗೆ ಮತವನ್ನ ಹಾಕುವುದರ ಮುಖಾಂತರ ದೇಶವನ್ನು ಸುಭದ್ರತೆಯ ಕಡೆಗೆ ಕೊಂಡೊಯ್ಬೇಕು ಅನ್ನುವಂಥ ಒಂದು ವಿಷಯದೊಂದಿಗೆ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. TV Vikrama ದ ಸಮಸ್ತ ವೀಕ್ಷಕರಿಗೆ ಜಯಂತ್ ಪಾಂಡೆಯ ಆತ್ಮೀಯವಾದ ನಮಸ್ಕಾರಗಳು. TV Vikrama ವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಹಾಗೂ ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.